ಆವ ಜನ್ಮದ ಪುಣ್ಯ ಫಲಿಸಿತೆನಗೆ, ಆವ ಜನ್ಮದ ಪುಣ್ಯ ಫಲಿಸಿತೆನಗೆ, ಈ ಉಡುಪಿ ಕೃಷ್ಣನ ಪ್ರಸಾದ ಭುಂಜಿಸಿದೆ. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ, ಈ ಉಡುಪಿ ಕೃಷ್ಣನ ಪ್ರಸಾದ ಭುಂಜಿಸಿದೆ. ಲವಣವನು ಸವಿದುಣಲು ಬಲು ಜನ್ಮದಲ್ಲಿ ಇದ್ದ ಭವರಾಶಿಗಳು ಹಾರಿ ಬಯಲಾದವು. ಲವಣವನು ಸವಿದುಣಲು ಬಲು ಜನ್ಮದಲ್ಲಿ ಇದ್ದ ಭವರಾಶಿಗಳು ಹಾರಿ ಬಯಲಾದವು. ನವವಿಧ ಭಕುತಿಯ ಮಾರ್ಗವನ್ನೇ ತಿಳಿದು ಮಾನವರೊಳಗೆ ಪರಿಶುದ್ಧನಾದೆ ಗುರು ಕರುಣದಲ್ಲಿ. ನವವಿಧ ಭಕುತಿಯ ಮಾರ್ಗವನ್ನೇ ತಿಳಿದು ಮಾನವರೊಳಗೆ ಪರಿಶುದ್ಧನಾದೆ ಗುರು ಕರುಣದಲ್ಲಿ. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಶಾಖ ಫಲ ಕೈಕೊಳ್ಳಲು ಅರಿಷಡ್ವರ್ಗಗಳಿಂದ ಶೋಕವನೆ ಬಂದಿರಲು ಬೆನ್ನು ಬಿಟ್ಟು. ಶಾಖ ಫಲ ಕೈಕೊಳ್ಳಲು ಅರಿಷಡ್ವರ್ಗಗಳಿಂದ ಶೋಕವನೆ ಬಂದಿರಲು ಬೆನ್ನು ಬಿಟ್ಟು. ತಾ ಕೆಟ್ಟು ಪೋಗುವುವು ಏನೆಂಬೆ ಸೋಜಿಗವು, ಲೋಕದೊಳಗೆ ನಮ್ಮ ಗೋತ್ರಜರೆ ಧನ್ಯ. ತಾ ಕೆಟ್ಟು ಪೋಗುವುವು ಏನೆಂಬೆ ಸೋಜಿಗವು, ಲೋಕದೊಳಗೆ ನಮ್ಮ ಗೋತ್ರಜರೆ ಧನ್ಯ. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಸೂಪವನು ಉಂಡರೆ ಮುಂದಟ್ಟಿ ಬರುತ್ತೀಪ ಆಪತ್ತು ಕಳವಳಿಸಿ ಹಿಂದಾದವು. ಸೂಪವನು ಉಂಡರೆ ಮುಂದಟ್ಟಿ ಬರುತ್ತೀಪ ಆಪತ್ತು ಕಳವಳಿಸಿ ಹಿಂದಾದವು. ಬಾಪುರೇ ಮೋಕ್ಷ ಮಾರ್ಗಕ್ಕೆ ಬಲು ತೀವ್ರದಲ್ಲಿ ಸೋಪಾನ ದೊರಕಿದವು ಏನೆಂಬೆ ಸೋಜಿಗವು. ಬಾಪುರೇ ಮೋಕ್ಷ ಮಾರ್ಗಕ್ಕೆ ಬಲು ತೀವ್ರದಲ್ಲಿ ಸೋಪಾನ ದೊರಕಿದವು ಏನೆಂಬೆ ಸೋಜಿಗವು. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಭಕ್ಷ್ಯಗಳು ಮೆಲಲಾಗಿ ಭಕ್ತಿ ಪುಟ್ಟುವುದಯ್ಯ ಅಕ್ಷಯಾಗುವುದು ಇದ್ದ ಪುಣ್ಯ. ಭಕ್ಷ್ಯಗಳು ಮೆಲಲಾಗಿ ಭಕ್ತಿ ಪುಟ್ಟುವುದಯ್ಯ ಅಕ್ಷಯಾಗುವುದು ಇದ್ದ ಪುಣ್ಯ.
ಅಕ್ಷರಾವಂತನು ತಾನಾಹ ಸರ್ವದ ಮೋಕ್ಷ ಸಾಧನ ಮಾಳ್ಪ ಮನಸ್ಸು ಪುಟ್ಟಿತು ನೋಡ. ಅಕ್ಷರಾವಂತನು ತಾನಾಹ ಸರ್ವದ ಮೋಕ್ಷ ಸಾಧನ ಮಾಳ್ಪ ಮನಸ್ಸು ಪುಟ್ಟಿತು ನೋಡ. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಓದನ ಉದರದಲ್ಲಿ ತುಂಬಲಾಕ್ಷಣದಲ್ಲಿ ಸಾಧುಗಳ ಸಂಗತಿಯು ಘಟಿಸುವುದು ನೋಡ. ಓದನ ಉದರದಲ್ಲಿ ತುಂಬಲಾಕ್ಷಣದಲ್ಲಿ ಸಾಧುಗಳ ಸಂಗತಿಯು ಘಟಿಸುವುದು ನೋಡ. ವೇದಾರ್ಥ ಜ್ಞಾನ ಬಂದೊದಗುವುದು ಗುರುಪೂರ್ಣ ಬೋಧರ ಮತದಲ್ಲಿ ಲೋಲಾಡುವಾನಂದ. ವೇದಾರ್ಥ ಜ್ಞಾನ ಬಂದೊದಗುವುದು ಗುರುಪೂರ್ಣ ಬೋಧರ ಮತದಲ್ಲಿ ಲೋಲಾಡುವಾನಂದ. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಘೃತಿದಧಿ ತಕ್ರ ಮೊದಲಾದ ವ್ಯಂಜನ ಉಣಲು ಹಿತವಾಗುವು ಸಕಲ ಇಂದ್ರಿಯಗಳು. ಘೃತದಧಿ ತಕ್ರ ಮೊದಲಾದ ವ್ಯಂಜನ ಉಣಲು ಹಿತವಾಗುವು ಸಕಲ ಇಂದ್ರಿಯಗಳು. ಸತತ ದುರ್ವಿಷಯಕ್ಕೆ ಪೋಗದಲೆ ಆವಾಗ ರತಿಪತಿ ಪಿತನ ಪದ ಸೇವೆಯೊಳಗಿಪ್ಪವು. ಸತತ ದುರ್ವಿಷಯಕ್ಕೆ ಪೋಗದಲೆ ಆವಾಗ ರತಿಪತಿ ಪಿತನ ಪದ ಸೇವೆಯೊಳಗಿಪ್ಪವು. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಕೃಷ್ಣ ಸಂದರುಶನ ಮೃಷ್ಟಾನ್ನ ಭೋಜನ ಕಷ್ಟನಾಶನ ಸರ್ವ ಕರ್ಮಕಧಿಕ. ಕೃಷ್ಣ ಸಂದರುಶನ ಮೃಷ್ಟಾನ್ನ ಭೋಜನ ಕಷ್ಟನಾಶನ ಸರ್ವ ಕರ್ಮಕ್ಕೆ ಅಧಿಕ. ಇಷ್ಟ ಸುಖ ಸೌಖ್ಯಕರ ಮತ್ತಾವಲ್ಲಿ ಕಾಣೆ ಸೃಷ್ಟಿಗೊಡೆಯ ವಿಜಯ ವಿಠಲನು ದಯವಾಗಿ. ಇಷ್ಟ ಸುಖ ಸೌಖ್ಯಕರ ಮತ್ತಾವಲ್ಲಿ ಕಾಣೆ ಸೃಷ್ಟಿಗೊಡೆಯ ವಿಜಯ ವಿಠಲನು ದಯವಾಗಿ. ಇಷ್ಟ ಸುಖ ಸೌಖ್ಯಕರ ಮತ್ತಾವಲ್ಲಿ ಕಾಣೆ ಸೃಷ್ಟಿಗೊಡೆಯ ವಿಜಯ ವಿಠಲನು ದಯವಾಗಿ. ಆವ ಜನ್ಮದ ಪುಣ್ಯ ಫಲಿಸಿತೆನಗೆ. ಈ ಉಡುಪಿ ಕೃಷ್ಣನ ಪ್ರಸಾದ ಭುಂಜಿಸಿದೆ.